Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಟನ್ ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಶೇರ್ ಮಾಡ್ತಿದ್ದೀನಿ ಅನ್ನೋಕ್ಕಿಂತ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮಗೂ ತೋರಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 1 kg mutton ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಬೇಕು, ಒಂದು 3 ಈರುಳ್ಳಿ ತಗೊಂಡಿದ್ದೀನಿ, ಒಂದು 5 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು 3 ದೊಡ್ಡದು ಟೊಮೊಟೊನ ತಗೊಂಡು ಕಟ್ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಪುದೀನ, ಒಂದ್ ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಸೊಪ್ಪು ನಾನು ಎಲ್ಲ ವಾಶ್ ಮಾಡಿ ಕಟ್ ಮಾಡಿ ಇಲ್ಲಿ ನಾನು ಸ್ಪೈಸಸ್ನ ತಗೊಂಡಿದ್ದೀನಿ. ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಪಲಾವ್ ಎಲೆ, ಶಾಯಿ ಜೀರಾ ಎಲ್ಲ ತಗೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕ ಎಷ್ಟು ಖಾರ ಬೇಕು ಅಷ್ಟು ಖಾರದ ಪುಡಿ, ಅರಿಶಿನ, ಎಣ್ಣೆ, ತುಪ್ಪ. ಮತ್ತೆ ಇದೇನಂತ ಅಂತ ಅಂದ್ರೆ ನಾನು ಹಣ್ಣಾಗಿರುವಂತ ಪಪಾಯ ತಗೊಂಡು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇಲ್ಲಿ ಧನಿಯಾ ಪುಡಿ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ನೋಡ್ತಾ ಇರ್ಬೋದು. ಇವಾಗ ಗರಂ ಮಸಾಲ ಎಲ್ಲ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ ಎಲ್ಲ ನಾನು ಒಂದ್ ಕಡೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಪಪಾಯನ ಹಾಕ್ಬೇಕು ಅಂತ ಅಂದ್ರೆ ಅದು ಸಾಫ್ಟ್ ಆಗುತ್ತೆ ಮಟನ್ನು. ಮ್ಯಾರಿನೇಟ್ ಮಾಡಿ ಇಡುವಾಗ ಪಪಾಯ ನಾನು ಹಾಕಿ ಮ್ಯಾರಿನೇಟ್ ಮಾಡಿ ಒಂದು 2 ಅವರ್ಸ್ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನ್ ಮಾಡೋ ರೀತಿ ನೀವು ಒಂದ್ಸರಿ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ನನಗೆ ಹೇಳಿ. ತುಂಬಾ ಚೆನ್ನಾಗಿರುತ್ತೆ. ಮನೇಲೂ ಕೂಡ ತುಂಬಾ ಚೆನ್ನಾಗಿತ್ತು. ಒಂದ್ ಸ್ವಲ್ಪ ಎಣ್ಣೆನೂ ಜಾಸ್ತಿ ಆಗಿಲ್ಲ, ಏನಿಲ್ಲ, ಮೀಡಿಯಂ ಆಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಮಟನ್ ತಗೊಂಡಿದ್ದೀನಲ್ವಾ, 1 kg wash ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂತಿದ್ದೀನಿ, ಮತ್ತೆ ಪಪಾಯ ಪ್ಯೂರಿ ಕೂಡ ಆ್ಯಡ್ ಮಾಡ್ಕೊಂತಾ ಇದ್ದೀನಿ. ನಾನು ಮಿಕ್ಸಿನೇ ಮಾಡ್ಕೊಂಡಿದ್ದೆ. ಮತ್ತೆ ಒಂದು ಬೌಲ್ ಆಗಷ್ಟು ಮೊಸರು ಕೂಡ ನಾನು ತಗೊಂಡಿದ್ದೀನಿ. ಇಲ್ಲಿ 1 ಸ್ಪೂನು ಖಾರದ ಪುಡಿ, 1.5 ಸ್ಪೂನಷ್ಟು ಧನಿಯಾ ಪುಡಿ ತಗೊಂಡಿದ್ದೀನಿ. ನಾನು ಖಾರದ ಪುಡಿ ಸ್ವಲ್ಪ ಕಡಿಮೆ ಹಾಕೊಂಡಿದ್ದೀನಿ, ಮಕ್ಕಳು ತಿಂತಾರೆ ಹಾಗಾಗಿ. ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ, ಮತ್ತೆ ಗರಂ ಮಸಾಲ, ಉಪ್ಪು, ನಿಮಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಹಾಕೊಳ್ಳಿ. ನೀವು ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನೋರು, ನಮ್ಮನೆ ಮಕ್ಕಳಿದಾರಲ್ವ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಸ್ವಲ್ಪ ಪುದೀನನು ಹಾಕ್ಬಿಟ್ಟು ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಅವರ್ಸ್ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಕೊಂತೀನಿ. ನಾನು ಫ್ರಿಜ್ಜಲ್ಲೇ ಇಟ್ಕೊಂತೀನಿ. ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು ಮಟನ್ನಿಗೆ. ಆವಾಗ ಚೆನ್ನಾಗದು ಬೇಗನೂ ಬೇಯುತ್ತೆ, ಮತ್ತೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಮಟನ್ನಿಗೆ. ಇವಾಗ ನೋಡ್ತಾ ಇರ್ಬೋದು, ನಾನು ಇದನ್ನ ಒಂದು 2 ಅವರ್ಸ್ ಎತ್ತಿಡ್ತೀನಿ. ನೀವು ಬೆಳಿಗ್ಗೆ ಮಾಡೋದಿದ್ರೆ ಸ್ವಲ್ಪ ಬೇಗನೆ ತೋರಿಸ್ಕೊಂಡು ಒಂದು 11ಗೆಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಇವಾಗ ನಾನಿಲ್ಲಿ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಮಟನ್ ಅಲ್ವಾ, ಚಿಕನ್ ಆಗಿದ್ರೆ ಹಾಗೆ ಪಾತ್ರೆಲಿ ಮಾಡ್ಕೊಬೋದಿತ್ತು. ಮಟನ್ನು ವಿಷಲ್ ಹಾಕಿಸ್ಲೇಬೇಕು, ಹಾಗಾಗಿ ನಾನಿಲ್ಲಿ ಒಂದು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕೊಂಡಿದ್ದೀನಿ ನಾನು ಒಂದು ಬೌಲಷ್ಟು.
ನಾನಿಲ್ಲಿ 3 ಲೋಟ ಅಕ್ಕಿಗೆ ಮಾಡ್ತಾ ಇದ್ದೀನಿ. 3 ಲೋಟ ಅಕ್ಕಿಗೆ 1 ಕೆಜಿಯಷ್ಟು ಮಟನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ತುಪ್ಪ ಹಾಕ್ಬಿಟ್ಟು ನಾನು ಇಲ್ಲಿ ಸ್ಪೈಸಸ್ನ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಅದು ಬಿಸಿ ಆದ್ಮೇಲೆ ಇವಾಗ ನಾನು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನ ಕೂಡ ಹಾಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಯಾವ ತರ ಫ್ರೈ ಮಾಡ್ಕೊಬೇಕು ಅಂತ ಅಂದ್ರೆ ಒಂದ್ ಗೋಲ್ಡನ್ ಬ್ರೌನ್ ಆಗ್ಬೇಕು, ಫುಲ್ ಅಲ್ಲ, ಒಂದ್ ಸ್ವಲ್ಪ ಗೋಲ್ಡ್ ಬ್ರೌನ್ ಬರೋವರೆಗೆ ಅದನ್ನ ಮಾಡ್ಕೊಬೇಕು. ಹೈದರಾಬಾದ್ ಬಿರಿಯಾನಿಗಾದ್ರೆ ನಾನು ಫುಲ್ ಬ್ರೌನ್ ಆಗಿ ಮಾಡ್ಕೊಂತೀನಿ ನಾನು. ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಕೂಡ ಮಾಡಿ ನೋಡಿ. ಇವಾಗ ನೋಡ್ತಾ ಇರ್ಬೋದು ಆಗಿದೆ ಇದು. ಇಷ್ಟ ಆದ್ರೆ ಸಾಕು. ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನಾನು ಅದನ್ನ ಮತ್ತೆ ಫ್ರೈ ಮಾಡ್ತೀನಿ ಚೆನ್ನಾಗಿ. ನೀವು ಕೂಡ ನಾನ್ ಮಾಡೋ ಮೆಥಡ್ನ ಯೂಸ್ ಮಾಡಿ ನೋಡಿ ಒಂದ್ಸರಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ಯಾರಾದ್ರೂ ಟ್ರೈ ಮಾಡಿದ್ರೆ ಮಾಡಿ, ನನ್ನ ವಿಡಿಯೋ ನೋಡಿ ಯಾರಾದ್ರೂ ಮಾಡಿ ಟ್ರೈ ಮಾಡಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಇವಾಗ ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನ ಫ್ರೈ ಮಾಡ್ಕೊಂತಿದ್ದೀನಿ. ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು ಶುಂಠಿ ಬೆಳ್ಳುಳ್ಳಿದು. ನಾನು ಮಟನ್ನಿಗೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದಕ್ಕಾಗಿ ನಾನಿಲ್ಲಿ 2 ಸ್ಪೂನ್ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಬಿರಿಯಾನಿಗಳಿಗೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ನಮ್ಮನೇಲೆಲ್ರಿಗೂ ನಾನ್ ಮಾಡೋ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ. ನೀವು ಒಂದ್ಸರಿ ಮಾಡಿ ನೋಡಿ, ಎಲ್ಲರೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಟೇಸ್ಟು. ಯಾವಾಗ್ಲೂ ಮಾಡ್ದಾಗೆಲ್ಲ ಚೆನ್ನಾಗ್ ಬಂದಿದೆ ಅಂತ ಹೇಳಕ್ಕಾಗಲ್ಲ, ಒಂದೊಂದ್ಸರಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ಸರಿ ಅಂತೂ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಾಗಿತ್ತು ಟೇಸ್ಟು. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಟೊಮೊಟೊ ಮತ್ತೆ ಸೊಪ್ಪೆಲ್ಲ ತೊಳ್ಕೊಂಡಿದ್ದೆ ಅಲ್ವಾ, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಎಲ್ಲ ಆ್ಯಡ್ ಮಾಡ್ಕೊಂಡು ನಾನು ಅದನ್ನ ಚೆನ್ನಾಗಿ ಬೇಯಿಸ್ಕೊಂತಾ ಇದ್ದೀನಿ. ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡಕ್ಕೆಲ್ಲ, ಹಾಗಾಗಿ ನಾನು ಎಲ್ಲಾ ವಿಡಿಯೋಗಳಿಗೂ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ಮತ್ತೆ ಅಡ್ಗೆ ಎಲ್ಲ ಮಾಡುವಾಗ ಮಕ್ಳು ಕೂಡ ಇರ್ತಾರಲ್ವಾ, ಆ ಕಡೆ ಈ ಕಡೆ ಗಲಾಟೆ, ಸೌಂಡ್ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ, ಹಾಗಾಗಿ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಅನ್ಕೊಂಡಿದ್ದೀನಿ ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡ್ಬೇಕು ಅಂತ. ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ನಾನಿಲ್ಲಿ ಆಗ್ಲೇ ಮ್ಯಾರಿನೇಟ್ ಮಾಡಕ್ ಇಟ್ಕೊಂಡಿದ್ದೆ ಅಲ್ವಾ ಮಟನ್ನು, ಅದನ್ನ ನಾನು ಹಾಕ್ತಾ ಇದ್ದೀನಿ ಕುಕ್ಕರ್ಗೆ. ಹಾಕ್ಬಿಟ್ಟಿದ್ದೀನಿ, ಸಾರಿ, ವಿಡಿಯೋ ಆನ್ ಮಾಡೋದೇ ಮರ್ತೋಗ್ಬಿಟ್ಟಿತ್ತು. ನೋಡಿ, ನಾನು ಅದಕ್ಕೆ ಏನು ಹಾಕಿಲ್ಲ, ಇವಾಗ ಮಟನ್ ಮಾತ್ರ ಹಾಕಿ, ಈ ಟೊಮೊಟೊ ಎಲ್ಲ ಬೆಂದಿತ್ತಲ್ವಾ ಅದ್ರೊಳಗಡೆನೆ ಮಟನ್ ಹಾಕಿ ನಾನು ಇವಾಗ ಅದನ್ನ ಬೇಯಿಸ್ತಾ ಇದ್ದೀನಿ. ಅದಕ್ಕೂ ಕೂಡ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೆ ನಾನು. ಉಪ್ಪನ್ನ ನೋಡಿ ಆ್ಯಡ್ ಮಾಡ್ಕೊಳ್ಳಿ ಲಾಸ್ಟ್ ವರ್ಗುನು.
ಇವಾಗ ನಾನು ಇದ್ರೊಳಗಡೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಹಂಗೆ ಒಂದ್ ಸ್ವಲ್ಪ ಬೇಯಿಸ್ತೀನಿ. ಅದಾದ್ಮೇಲೆ ನಾನು ಒಂದು 4 ವಿಷಲ್ ಹಾಕಿಸ್ಕೊಂಡೆ. ಅವರು ಅಂಗಡಿಯವ್ರನ್ನ ಕೇಳ್ಕೊಂಡ್ ಬಂದಿದ್ರು ನಮ್ಮ ಮನೆಯವರು, ಎಷ್ಟು ವಿಷಲ್ ಹಾಕ್ಸ್ಬೇಕು ಅಂತ. ಅವ್ರು ಒಂದ್ 3 ಸಾಕು ಅಂದಿದ್ರು. ಆದ್ರೂ ನಾನು ಬಿರಿಯಾನಿಗಲ್ವಾ ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು 4 ವಿಷಲ್ ಹಾಕ್ಸಿದೀನಿ. ನೀವು ತಂದಿರೋ ಮಟನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ವಿಷಲ್ ಹಾಕಿಸ್ಬೇಕು ಅಂತ. ಅದನ್ನ ನೋಡ್ಕೊಂಡು ಕೇಳ್ಕೊಂಡು ಹಾಕ್ಸ್ಕೊಳ್ಳಿ. ತುಂಬಾ ಬೆಂದ್ರೂ ಚೆನ್ನಾಗಿರಲ್ಲ, ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ನಾನಿವಾಗ ಇದನ್ನ ಸ್ವಲ್ಪ ನೀರು ಕೂಡ ಆಡ್ ಮಾಡ್ಕೊಂತ ಇದ್ದೀನಿ. ಮಸಾಲ ಎಲ್ಲ ಇತ್ತಲ್ವಾ ಪಾತ್ರೆಯಲ್ಲಿ, ಅದೇ ನೀರನ್ನ ನಾನು ಇದ್ರೊಳಗಡೆ ಹಾಕ್ಬಿಟ್ಟು ನಾನಿವಾಗ ಕುಕ್ಕರ್ ಮುಚ್ಚಿ ಒಂದು 4 ವಿಷಲ್ನ ಹಾಕಿಸ್ಕೊಂತೀನಿ. 3 ಮಕ್ಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದು. ಆದ್ರೂನು ಯಾವ್ದು ಕಷ್ಟ ಅನ್ಕೋಬಾರ್ದು, ಏನಾದ್ರೂ ಒಂದ್ ಮಾಡ್ತೀವಿ ಅಂತ ಅಂದ್ರೆ ಮಾಡ್ಬೇಕು ಅಂತ ನನ್ನ ಇದು. ಅದಕ್ಕೆ ನಾನು ಮಕ್ಳಿದ್ದಾಗೆಲ್ಲ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಅಡ್ಗೆ ಮಾಡುವಾಗೆಲ್ಲ. ನಾನು ಮಕ್ಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಒಂದ್ 10 ಇಂದ ಒಂದ್ 1:30ವರೆಗೆಲ್ಲ ನಾನು ವಿಡಿಯೋನ ಎಡಿಟ್ ಮಾಡ್ಕೊಂಡು ವಾಯ್ಸ್ ಓವರ್ ಎಲ್ಲ ಕೊಟ್ಕೊಂತೀನಿ. ಆ ಟೈಮಲ್ಲಿ ನನ್ಗೆ ತುಂಬಾ ಕಷ್ಟ ಅನಿಸ್ತಿತ್ತು. ಮಕ್ಳೆಲ್ಲ ಹೋದ್ಮೇಲೆ 10 ಗಂಟೆಗೆಲ್ಲ ಕೆಲ್ಸ ಆಗ್ಬಿಡ್ತಿತ್ತಲ್ವಾ, ಏನು ಮಾಡೋದು ಅಂತ ಏನ್ ಕೆಲ್ಸನೂ ಇರ್ಲಿಲ್ಲ. ಹಾಗಾಗಿ ನಾನು ಯೂಟ್ಯೂಬ್ ಮಾಡೋಣ ನೋಡೋಣ ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಎಲ್ರು ಸಪೋರ್ಟ್ ಮಾಡಿ ಪ್ಲೀಸ್ Nishkala's parapancha YouTube ಚಾನಲ್ಗೆ. ಇವಾಗ ವಿಷಲ್ ಬರ್ತಿದೆ, ನೋಡ್ತಾ ಇರ್ಬೋದು ನೀವು. ನಾನು ಒಂದ್ 4 ವಿಷಲ್ ಹಾಕ್ಸ್ಕೊಂಡಿದೀನಿ. ಮೊದ್ಲು ಹೇಗಪ್ಪ ಎಡಿಟ್ ಮಾಡೋದು, ಹೇಗ್ ವಾಯ್ಸ್ ಕೊಡೋದೆಲ್ಲ ಅಂತ ಸಖತ್ ಕಷ್ಟ ಆಗ್ತಿತ್ತು, ಸಖತ್ ಭಯ ಆಗ್ತಿತ್ತು ಮಾಡ್ಬೇಕು ಅಂತಂದ್ರೆ. ನನ್ ತಂಗಿದು ಯೂಟ್ಯೂಬ್ ಚಾನಲ್ ಇದೆ, ಅವಳು ಇಲ್ಲ ನೀನ್ ಮಾತಾಡು, ನೀನ್ ಚೆನ್ನಾಗ್ ಮಾತಾಡ್ತೀಯಲ್ವಾ, ನೀನ್ ಮಾಡು ಫಸ್ಟ್ ಅಂತ ತುಂಬಾ ಹೇಳಿದ್ಲು ಅವಳು. ಫಸ್ಟ್ ನೀನ್ ಮಾಡು ನೀನ್ ಮಾಡು ಅಂತ. ಅದಕ್ಕೆ ಇಲ್ಲ ಫಸ್ಟ್ ನೀನ್ ಮಾಡು, ನಿಂದೆಲ್ಲ ಚೆನ್ನಾಗ್ ಆದ್ರೆ ನಾನು ಮಾಡ್ತೀನಿ ನೋಡೋಣ, ಧೈರ್ಯ ತಗೊಂತೀನಿ ಅವಾಗ ಒಂದ್ ಸ್ವಲ್ಪ ಅಂತ ಹೇಳ್ದೆ. ಅವಳದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ನಿವೇದಿತಾ ವ್ಲಾಗ್ಸ್ ಅಂತ, ಸಪೋರ್ಟ್ ಮಾಡಿ, ಎಲ್ರು ವಿಡಿಯೋಸ್ನ ನೋಡಿ. ಇವಾಗ ನಾನಿಲ್ಲಿ ವಿಷಲ್ ಆಗಿದೆ, ವಿಷಲ್ ಎಲ್ಲ ತಣ್ಣಗಾದ್ಮೇಲೆ ನಾನಿವಾಗ ಇದ್ರೊಳಗಡೆ ಅಕ್ಕಿನ ನಾನು ಅರ್ಧ ಗಂಟೆ ನೆನ್ಸ್ಕೊಂಡಿದ್ದೆ. ಅದನ್ನ ನಾನು ವಾಶ್ ಮಾಡಿ ಇಟ್ಕೊಂಡು ಅರ್ಧ ಗಂಟೆ ನೆನ್ಸ್ಕೊಂಡಿದ್ದೆ. ಅದನ್ನ ಇದ್ರೊಳಗಡೆ ಹಾಕಿ ಇವಾಗ ಎಷ್ಟ್ ಬೇಕೋ ಅಷ್ಟ್ ನೀರ್ ಸ್ವಲ್ಪ ಕಡಿಮೆನೆ ಹಾಕೊಂತೀನಿ, ಯಾಕಂದ್ರೆ ಅಕ್ಕಿನೂ ಕೂಡ ನೆಂದಿದೆ, ಮಟನಲ್ಲೂ ಕೂಡ ನೀರಿದೆ. ಹಾಗಾಗಿ ನೋಡಿ ಹಾಕೊಳ್ಳಿ. ತುಂಬಾ ಮೆತ್ತಗಾದ್ರೂ ಚೆನ್ನಾಗಾಗಲ್ಲ, ಹುಡಿ ಹುಡಿಯಾಗಿರ್ಬೇಕು, ಚೆನ್ನಾಗಿ ಬರ್ಬೇಕು ಅಂತ ಅಂದ್ರೆ ನೀರ್ನ ಒಂದ್ ಸ್ವಲ್ಪ ನೋಡಿ ಹಾಕೊಳ್ಳಿ ನೀವು. ಅದು ಅಕ್ಕಿ ಮೇಲೂ ಡಿಪೆಂಡ್ ಆಗಿರುತ್ತೆ ಒಂದೊಂದ್ಸರಿ, ನೋಡಿ ಅಕ್ಕಿ ತಗೊಳ್ಳಿ. ನಾನಿಲ್ಲೇನ್ ಬಾಸ್ಮತಿ ರೈಸ್ ಏನ್ ಯೂಸ್ ಮಾಡಿಲ್ಲ, ಮನೇಲಿ ಯಾವ್ದು ಅಕ್ಕಿ ತಗೊಂಡ್ಬರ್ತಾರೆ ಊಟಕ್ಕೆ ವೈಟ್ ರೈಸ್ ಮಾಡಕ್ಕೆಲ್ಲ ಅದೇ ಅಕ್ಕಿ ಯೂಸ್ ಮಾಡಿದೀನಿ. ಅದ್ರಲ್ಲೂ ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ನಂಗೊಂದ್ ಸ್ವಲ್ಪ ಸಪ್ಪೆ ಅನ್ಸ್ತು, ಹಾಗಾಗಿ ಮತ್ತೆ ಉಪ್ಪನ್ನ ಆಡ್ ಮಾಡ್ಕೊಂಡು ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಂತೀನಿ.
ನಾನು ಯಾವಾಗ್ಲೂ ಪಾತ್ರೆಲೇ ಮಾಡಕ್ಕೆ ಪ್ರಿಫರ್ ಮಾಡ್ತೀನಿ ಬಿರಿಯಾನಿಗಳನ್ನ. ಯಾಕಂದ್ರೆ ವಿಷಲ್ ಹಾಕಿಸ್ಬಿಟ್ರೆ ಅದು ಮಟನ್ ಎಲ್ಲ ಬೇಯಿಸ್ಕೊಳ್ಳೋಣ ಬೇಕಾದ್ರೆ ವಿಷಲ್ ಹಾಕಿ, ಅನ್ನ ಮಾತ್ರ ಪಾತ್ರೆಲೇ ಮಾಡ್ಬೇಕು ಅನ್ನೋದನ್ನ ನಾನು ಇದ್ ಮಾಡ್ತೀನಿ. ಯಾಕಂದ್ರೆ ವಿಷಲ್ ಹಾಕಿಸ್ಬಿಟ್ರೆ ಅಡಿಲೆಲ್ಲ ಹಂಗೆ ಇರುತ್ತೆ, ಮಸಾಲ ಎಲ್ಲ ಹೋಗಿರಲ್ಲ, ಮೇಲ್ ಮಾತ್ರ ಮಸಾಲ ಬಂದ್ ಕುತ್ಕೊಂಡಿರುತ್ತೆ. ಮಿಕ್ಸ್ ಮಾಡ್ಕೋಬಹುದು, ಆದ್ರೂ ಅಷ್ಟ್ ಟೇಸ್ಟ್ ಅನ್ಸಲ್ಲ ನನ್ಗೆ. ಈ ತರ ತಿರುಗ್ಸಿ ತಿರುಗ್ಸಿ ಪಾತ್ರೆಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಕೂಡ ಹಾಗೆ ಮಾಡಿ. ಇವಾಗ ನೋಡ್ತಾ ಇರ್ಬೋದು, ನಾನು ಇದಕ್ಕೆ ವಿಷಲ್ ಹಾಕ್ಸ್ಕೊಂಡಿಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ, ಆದ್ರೂ ವಿಷಲ್ ಹಾಕ್ಸ್ಕೊಂಡಿಲ್ಲ. ಅದಾದ್ಮೇಲೆ ನಾನು ಸಿಮ್ ಮಾಡಿ 10 ಮಿನಿಟ್ಸ್ ಅದನ್ನ ಅಳ್ಳಕ್ ಬಿಡ್ತೀನಿ. ಕುಕ್ಕರ್ ಮುಚ್ಚಳ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು. ನಾನೇನು ಜಾಸ್ತಿ ಮಾಡ್ತಿಲ್ಲ ಅಲ್ವಾ, ಸ್ವಲ್ಪ ಮಾಡ್ತಿದ್ದೀನಲ್ಲ, ಹಾಗಾಗಿ ಹಾಗೆ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ಅಡ್ಗೆ ಒಂದು 2 ಸೇರಷ್ಟೆಲ್ಲ ಮಾಡ್ಬೇಕು ಅಂತ ಅಂದ್ರೆ ಆವಾಗ ರೊಟ್ಟಿ ಮಾಡ್ತಾರಲ್ವಾ, ಅದನ್ನ ಅಡಿಲಿ ಇಟ್ಬಿಟ್ಟು ಸ್ವಲ್ಪ ಜಾಸ್ತಿ ಫ್ಲೇಮೆ ಕೊಟ್ರೆ ಅದು ಅಳ್ಕೊಡುತ್ತೆ ಚೆನ್ನಾಗಿ. ನನಗೆ ಅದ್ರ ಹೆಸರು ನೆನಪಾಗ್ತಾ ಇಲ್ಲ, ಏನು ಹರ್ಲೆ ಅಂತಾರೆ ನಮ್ ಕಡೆ, ಅದನ್ನ ಅಡಿಲಿ ಇಟ್ಬಿಟ್ಟು ಮಾಡ್ತಾರೆ. ಇವಾಗ ನೋಡ್ತಾ ಇರ್ಬೋದು, ನಾನ್ ಜಾಸ್ತಿ ನೀರ್ ಆಡ್ ಮಾಡ್ಕೊಂಡಿಲ್ಲ, ಅದಕ್ಕೆ ಇವಾಗ ಅದ್ರ ಮೇಲೆ ಒಂದ್ ಸ್ವಲ್ಪ ಚಿಮುಕ್ಸ್ಬಿಟ್ಟು ನಾನು ಅಳ್ಳಕ್ಕೆ ಅದನ್ನ ಲಿಡ್ನ ಕ್ಲೋಸ್ ಮಾಡ್ಕೊಂತೀನಿ. ನಾನು ಮೊಸರು ಮತ್ತೆ ಟೊಮೊಟೊ ಎರಡು ಯೂಸ್ ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ನಾನಿಲ್ಲಿ ನಿಂಬೆ ಹಣ್ಣನ್ನ ಯೂಸ್ ಮಾಡ್ಕೊಂತಾ ಇಲ್ಲ. ನೀವು ನೋಡ್ತಾ ಇರ್ಬೋದು. ನಿಂಬೆ ಹಣ್ಣು ಬೇಕಾದ್ರೆ, ಹುಳಿ ಬೇಕಾದ್ರೆ ನೀವು ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಮುಚ್ಚುಳ ಮುಚ್ಚುವಾಗ ನಾನು ಸ್ವಲ್ಪ ತುಪ್ಪ ಕೂಡ ಹಾಕೊಂತಾ ಇದ್ದೀನಿ ಮೇಲೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ಅದಾದ್ಮೇಲೆ ಗೊತ್ತಾಗುತ್ತೆ. ನಾನೇ ಪದೇ ಪದೇ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ನೋಡೋರಿಗೆ, ಗೊತ್ತು ನನ್ಗೆ. ಆದ್ರೆ ಹೇಳ್ಬೇಕಲ್ವಾ, ಮಾಡಿದೀನಿ ತಿಂದಿದೀನಿ ಅಂತ ಅಂದ್ರೆ ಹೇಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಅದಲ್ದೇನೆ ನನ್ ಮಗಳ ಅವತ್ತಂತೂ ಅವಳು ಹೋಟೆಲಲ್ಲೆಲ್ಲ ಅಷ್ಟೊಂದ್ಸರಿ ಎರಡೆರಡ್ ಸರಿ ಹಾಕೊಂಡ್ಸ್ಕೊಂಡ್ ತಿನ್ನೋಳು, ಮನೇಲೆಲ್ಲ ಏನೇ ಮಾಡಿದ್ರು ಸ್ವಲ್ಪನೇ ತಿಂತಿದ್ದಿದ್ದು. ಚೆನ್ನಾಗಿದೆ ಅಮ್ಮ, ಹೋಟೆಲ್ ಸ್ಟೈಲ್ ಅಲ್ಲೇ ಇದೆ ಅಂತ ಹೇಳ್ತಾ ಇದ್ಲು. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಹುಡಿ ಹುಡಿಯಾಗಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತ ಸ್ಟ್ರೆಚರು ಬಿರಿಯಾನಿದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ನನಗೆ ರೆಡ್ ಬಿರಿಯಾನಿನೇ ತುಂಬಾ ಇಷ್ಟ, ಗ್ರೀನ್ ಬಿರಿಯಾನಿ ಅಷ್ಟೊಂದು ಇಷ್ಟ ಆಗಲ್ಲ. ದೊಣ್ಣೆ ಬಿರಿಯಾನಿ ಅಂತಾರಲ್ಲ, ಅದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ ನನ್ಗೆ. ಈ ತರನೇ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾವಾಗ್ಲೂ ನಾನು ಈ ತರನೇ ನಮ್ಮ ಮನೇಲಿ ಮಾಡೋದು. ಅಪರೂಪಕ್ಕೆ ಯಾವಾಗಾರು ಗ್ರೀನ್ ಬಿರಿಯಾನಿ ಮಾಡಿದಾಗ ನಾನು ಆ ವಿಡಿಯೋನು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನನ್ನ ತಂಗಿ ಆಲ್ರೆಡಿ ಒಂದ್ಸರಿ ಶೇರ್ ಮಾಡಿದಾಳೆ, ಅವಳಿಗೆ ಆ ಬಿರಿಯಾನಿನೇ ಇಷ್ಟ, ಗ್ರೀನ್ ಕಲರು. ಹಾಗಾಗಿ ಅವಳ ಯೂಟ್ಯೂಬ್ ಚಾನಲ್ ಅಲ್ಲಿ ಹೋಗಿ ನೀವು ನೋಡ್ಬೋದು ಒಂದ್ಸರಿ ನಿಮ್ಗೆ ಗ್ರೀನ್ ಬಿರಿಯಾನಿ ಬೇಕಂತ ಅಂದ್ರೆ. ಅವಳದು ಚಾನಲ್ ಹೆಸರು ನಿವೇದಿತಾ ವ್ಲಾಗ್ಸ್ ಅಂತ. ನೋಡ್ತಾ ಇರ್ಬೋದು ಇವಾಗ ಬಿರಿಯಾನಿ ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಸಾಫ್ಟ್ ಆಗಿತ್ತು, ಮಟನ್ ಎಲ್ಲ ಗಟ್ಟಿ ಗಟ್ಟಿ ಆಗಿರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು. ನನ್ನ ಈ ವಿಡಿಯೋಸ್ಗಳೆಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.